ಆಲ್ಮೇಲ್ ಪರಮ ಪೂಜ್ಯರಲ್ಲಿ ಮತ್ತು ಕುಮಸಿಗಿ ಪರಮ ಪೂಜ್ಯರಲ್ಲಿ ಮತ್ತು ನೀಲೂರು ಪರಮ ಪೂಜ್ಯರಲ್ಲಿ, ಸರಡಗಿ ಪರಮ ಪೂಜ್ಯರಲ್ಲಿ ಮತ್ತು ಇಂದೂಧಾರ ಸ್ವಾಮೀಜಿಯರಲ್ಲಿ ಕೂಡ ಶರಣುಗಳನ್ನ ಸಮರ್ಪಣೆಯನ್ನು ಮಾಡಿ ಈ ಒಂದು ಸಮಾರಂಭದೊಳಗ ಪಾಲ್ಗೊಂಡಿರುವಂತಹ ದೇವಣಗಾವದ ಸಮಸ್ತ ಏನ ಪ್ರೀತಿಯ ನಮ್ಮ ಎಲ್ಲ ಮಹಾಜನರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಮನ್ಯಾಗ ದೊಡ್ಡ ಮಗ ಹುಟ್ಟಬಾರ್ದತ್ತ, ಭಾಷಣ ಮಾಡೋ ಟೈಮ್ದಾಗ ಕೊನೆಯದಾಗಿ ಮಾತಾಡ್ಬಾರ್ದು. ಈಗ ಏನಾಗ್ಯದಂತಂದ್ರ ಎಲ್ಲರೂ ಮಾತಾಡಿಬಿಟ್ರ, ಹೇಳು ಏನು ಏನೂ ಉಳ್ದಿಲ್ಲ. ಅವ್ರು ಹೇಳಿರುವಂತ ಮಾತುಗಳು ಬಹಳ ಸತ್ಯವಾದಗಳು ಅಂತ ಇಷ್ಟೇ ನಾ ಹೇಳ್ತಾ ಇದ್ದೀನಿ. ಯಾಕಂತಂದ್ರ ಇಲ್ಲಿ ದೇವಣಗಾವ ಮತ್ತು ಅಫ್ಜಲ್ಪುರ ಮಳೇಂದ್ರ ಮಠ ಅಂತಂದ್ರೆ ಈಗ ಹೇಳ್ಯಾರ, ನಿಜವಾಗಿ ಕೂಡ ಅಫ್ಜಲ್ಪುರ ಮಠಕ್ಕ ದೇವಣ ದೇವಣಗಾಂವ ಗ್ರಾಮಕ್ಕೆ ಇದು ಬಿಡ್ಲಾರಂತ ನಂಟದ. ನಮ್ಮ ಹಿರಿಯ ಗುರುಗಳಾಗಿರುವಂತ ಲಿಂಗೈಕ್ಯ ಶಾಂತಿವೀರ ಮಳೇಂದ್ರ ಶಿವಾಚಾರ್ಯ ಬಹಳ ಪ್ರೀತಿ ಊರು ಯಾವ್ದಂದ್ರ ದೇವಣಗಾಂವ್. ದೇವಣಗಾಂವ್ ಅಂತಂದ್ರೆ ಕೂಡ ತಪ್ಪಾಗಿಲ್ಲ. ಇವು ದೇವಣಗಾವಕ್ಕೆ ನಾವು ಬಿಡ್ಲಾರ್ದಂಗಿದ್ದೆವು. ಇವತ್ತಿನ ದಿವಸ ಏನೇ ಕಷ್ಟ ಬಂದ್ರು, ಏನೇ ಸಮಸ್ಯೆ ಬಂದ್ರು, ನಮಗ ನಮ್ಮ ಹಿರಿಯ ಗುರುಗಳಾಗಿರುವಂತಹ ಲಿಂಗೈಕ್ಯ ಶಾಂತಿವೀರ ಮಳೇಂದ್ರ ಶಿವಾಚಾರ್ಯ ಏನೇ ಕಷ್ಟ ಬಂದ್ರು ಕೂಡ ಯಾವತ್ತೂ ಕೂಡ ದೇವಣಗಾವರಿದ್ದನ್ನ ಯಾವತ್ತು ಹೆಗಲು ಕೊಟ್ಟಿರುವಂತ ಊರಿದು. ಅಂತ ಊರು ಇವತ್ತಿನ ದಿವಸ ಒಳ್ಳೆಯ ಕಾರ್ಯಕ್ರಮದೊಳಗೆ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಇವತ್ತಿನ ದಿವಸ ಎದಕ್ಕೆ ನಾವು ಸೇರಿದೀವಿ ಅಂತಂದ್ರೆ ಮಹಾಲಕ್ಷ್ಮಿ ತಾಯಿಯ ಒಂದು ಗುಡಿಯ ವಿಚಾರಕ್ಕೆ ಸೇರಿದೀವಿ. ಇಲ್ಲಿ ತನಕ ಪರಮ ಪೂಜೆ ಎಲ್ಲ ಹೇಳ್ಯಾರ. ಏನ್ ಹೇಳ್ಯಾರ ಅಂತಂದ್ರ ಈಗ ಮಹಾಲಕ್ಷ್ಮಿ ಗುಡಿ ಅದ, ಲಕ್ಷ ಕೊಟ್ಟು ಕೇಳ್ರಿ. ಈ ಲಾಕ್ ಮಹಾಲಕ್ಷ್ಮಿ ಗುಡಿ ಅದ, ಮೊದಲೇನಿತ್ತು ಇಷ್ಟೇ ಜಾಗ ಇತ್ತು, ಈಗ ಹಿಂದೆ ಜಾಗ ಕೊಟ್ಟಾರ, ಈ ಕಡೆ ಪಕ್ಕದ ಜಾಗ ಕೊಟ್ಟಾರ. ಅದರ ಸಲುವಾಗಿ ಇದು ಸ್ವಲ್ಪ ವಿಚಾರ ಮಾಡ್ಬೇಕಾಗ್ಯದ. ಯಾಕೆ ವಿಚಾರ ಮಾಡ್ಬೇಕಾಗ್ಯದ ಅಂತಂದ್ರೆ ಯಾವ ನೆನಪಿಟ್ಕೊಳ್ರಿ, ಒಂದು ಆಯತ ಒಂದು ಜಾಗದ ವಾಸ್ತು ಜಾಗ ಚೆನ್ನಾಗಿರ್ಬೇಕಾದ್ರೆ ಮನಿ ಕಟ್ಟಬೇಕಾದ್ರೆ ವಾಸ್ತು ನಾವು ನೋಡ್ಲೇಬೇಕಾಗ್ತದೆ. ಬ್ರಹ್ಮಸ್ಥಾನವನ್ನ ತೆಗಿಬೇಕಾಗ್ತದೆ. ಈ ವಾಸ್ತು ಎಷ್ಟು ಜಾಗದ ಅದು ಬ್ರಹ್ಮಸ್ಥಾನವನ್ನ ತೆಗೆದು ದಕ್ಷಿಣಕ್ಕೆ ಬೆಳಿಬಾರದು, ಪಶ್ಚಿಮಕ್ಕೂ ಕೂಡ ಬೆಳಿಬಾರದು, ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಬೆಳಿಬೇಕು. ಆ ರೀತಿಯೊಳಗ ಈ ಗುಡಿ ಕಟ್ಟಡ ಆಗ್ಬೇಕಂತ ನಮ್ಮ ಅಪೇಕ್ಷೆ. ಯಾವಾಗ ಗುಡಿ ಆ ರೀತಿ ಐತಪ್ಪ ಅಂತಂದ್ರ ಈ ದೇವಣ ಗ್ರಾಮ ಗ್ರಾಮದೊಳಗ ಬಂಗಾರದ ಹೊಳೆ ಹರನೇ ಹರಿತದಂತ ನನಗನಿಸ್ತದ.
ಅದ್ರ ಸಲುವಾಗಿ ಈಗಿರುವಂತಹ ಒಂದೆಲ್ಲ ಜಾಗದ ನಕ್ಷೆನ ತೆಗೆದುಕೊಂಡು ಎಲ್ಲ ಚೆನ್ನಾಗಿ ಅದಕ್ಕೆ ಆಯತ ಎಲ್ಲ ಹಾಕಿ ಎಲ್ಲಿ ಗುಡಿ ಕೂಡ್ತದ, ಎಲ್ಲಿ ಬ್ರಹ್ಮಸ್ಥಾನ ಎಲ್ಲಿ ಬರ್ತದ, ಅಲ್ಲಿ ಆ ಒಂದು ದೇವಿಯ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ್ರಿ. ಎಲ್ಲರ ಆಶೀರ್ವಾದ ತಾಯಿ ಮಾಡೇ ಮಾಡ್ತಾರೆ ನಮ್ಮ ಮಾತನ್ನ ಈ ಸಂದರ್ಭ ನಿಮ್ಗೆಲ್ಲ ತಿಳಿಸಿ. ನಿಜವಾಗಿ ಕೂಡ ಪೂಜ್ಯರು ಹೇಳಿದ್ರು, ನಮ್ಮ ಸರಡಿಯಪ್ಪವರು ತಾಳ್ಮೆ ಬಹಳ ಬೇಕಂತ. ನಿಜವಾಗಿ ಕೂಡ ಮನುಷ್ಯನಿಗೆ ತಾಳ್ಮೆ ಬೇಕು ಈಶ್ವರ ಅಂತ ಹೇಳ್ತಾರೆ. ಒಮ್ಮೇನಾಗಿತ್ತು ಅಂತಂದ್ರೆ ಶಿವನಿಗ.